ಅಲ್ಲ, ಹಾ, ಅದೇ ಚೇಟ್.
ವೀಕ್ಷಕರೇ, ನಾನು ಇವತ್ತಿನ ಬಿಹಾರ ವಿಧಾನಸಭಾ ಚುನಾವಣೆ.
ಸರಿ
ನಮಸ್ಕಾರ ವೀಕ್ಷಕರೇ, ಬಿಹಾರ ವಿಧಾನಸಭಾ ಚುನಾವಣೆಯ ಮತ ಎಣಿಕೆ ಆರಂಭ ಆಗಿದೆ. ಆರಂಭದಲ್ಲಿ ಮತ ಎಣಿಕೆ ಆರಂಭದಲ್ಲಿ ಈಗ ಎನ್ ಡಿ ಎ ಮೈತ್ರಿಕೂಟ ಮುನ್ನಡೆಯನ್ನು ಸಾಧಿಸ್ತಾ ಇರುವಂತದ್ದು. ಆದರೆ ಬಿಹಾರ ವಿಧಾನಸಭಾ ಚುನಾವಣೆಯ ಫಲಿತಾಂಶದ ಮೇಲೆ ರಾಜ್ಯ ರಾಜಕಾರಣದ ಮೇಲೆ ಒಂದಷ್ಟು ಪರಿಣಾಮ ಬೀರುವಂತದ್ದು. ರಾಜ್ಯದ ನಾಯಕರು, ಅದರಲ್ಲೂ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು, ವಿಶೇಷವಾಗಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಮತ್ತು ವಿಜಯೇಂದ್ರ ಫಲಿತಾಂಶ ಏನಾಗುತ್ತೆ ಅನ್ನುವಂತಹ ಕುತೂಹಲ ಮತ್ತು ಎದುರು ಏನು ಸಾಕಷ್ಟು ಕೂಡ ಕುತೂಹಲದಿಂದ ನೋಡ್ತಾ ಇರುವಂತದ್ದು. ಬಿಹಾರದ ಜನ ನಾಯಕರಿಗಿಂತ ಹೆಚ್ಚಾಗಿ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಮತ್ತು ವಿಜಯೇಂದ್ರ ಫಲಿತಾಂಶ ಏನಾಗುತ್ತೆ ಅಂತ, ಯಾಕಂದ್ರೆ ಇವರ ಮೇಲೆ ಒಂದಷ್ಟು ರಾಜಕೀಯ ಪರಿಣಾಮ ಬೀರುವಂತ ಸಾಧ್ಯತೆ ಇರುವಂತದ್ದು. ಏನು ಅದು ಪರಿಣಾಮ ಬೀರುತ್ತೆ ಬಿಹಾರ ವಿಧಾನಸಭಾ ಚುನಾವಣೆ ಫಲಿತಾಂಶಕ್ಕೂ ನಮ್ಮ ರಾಜ್ಯ ರಾಜಕಾರಣದ ಮೇಲೆ ಏನು ಅನ್ನುವಂತ ವಿಚಾರವನ್ನ ನಾನು ಮತ್ತೆ ನಮ್ಮ ಅಸೋಸಿಯೇಟ್ ಎಡಿಟರ್ ಆದಂತ ನವೀನ್ ಅಮ್ಮಂಬಳವರು ಒಂದು ಕ್ರಿಸ್ಪಿಯಾಗಿ ಯಾಕೆ ಈ ರೀತಿ ಪರಿಣಾಮ ಬೀರುತ್ತೆ ಅಂತ ನಾವು ನಾವು ಹೇಳ್ತಾ ವಿವರಿಸ್ತಾ ಹೋಗ್ತೀವಿ. ನವೀನ್ ಅವರೇ, ಫಲಿತಾಂಶದ ಕುತೂಹಲ ಒಂದ್ ಕಡೆ ಬಿಹಾರ ವಿಧಾನಸಭಾ ಮಹಾಗಠಬಂಧನ್, ಮತ್ತೊಂದ್ ಕಡೆ ಎನ್ ಡಿ ಎ ಮೈತ್ರಿಕೂಟ ಯಾವ್ದು ಬರುತ್ತೆ ಅನ್ನುವಂಥದ್ದು. ಎಕ್ಸಿಟ್ ಪೋಲ್ ಪ್ರಕಾರ ಬಿಹಾರ ಏನು ಮಹಾಗಠಬಂಧನ್ಗೆ ಸೋಲಾಗುತ್ತೆ, ಎನ್ ಡಿ ಎಗೆ ಏನು ಬಹುಮತ ಬರುತ್ತೆ ಅನ್ನೋದು. ಈಗಿನ ಫಲಿತಾಂಶ ನೋಡೋದಾದ್ರೆ ಮಹಾಗಠಬಂಧನ್ಗಿಂತ ಜಾಸ್ತಿ ಎನ್ ಡಿ ಎ ಸುಮಾರು ಮೂವತ್ ಮೂವತ್ತೈದು ಕ್ಷೇತ್ರಗಳ ಮುನ್ನಡೆ ಸಾಧಿಸಿರುವಂತದ್ದು. ಅದೀಗ ಆರಂಭ ಆಗಿರುವಂತದ್ದು, ಅದು ಒಂದು ಭಾಗ ಈಗ ಆರಂಭ ಆಗಿರುವಂತದ್ದು. ಬಹುತೇಕ ಹನ್ನೊಂದು ಹನ್ನೊಂದು ವರ್ಷಕ್ಕೆ ಫಲಿತಾಂಶ ಹೊರಬೀಳುತ್ತೆ. ಇದರ ಮಧ್ಯೆ ಈ ಕ್ಷಣದ ಈ ಈಗ ರಾಜ್ಯದ ನಾಯಕರು, ಅದರಲ್ಲೂ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಮತ್ತು ವಿಜಯೇಂದ್ರ ಟಿವಿ ಮುಂದೆ ಫಲಿತಾಂಶ ಏನಾಗುತ್ತೆ ಅಂತ ರಿಸಲ್ಟ್ ಅನ್ನು ನೋಡ್ತಾ ಇರುವಂತದ್ದು. ಯಾಕೆಂದ್ರೆ ಆ ಫಲಿತಾಂಶ ಒಂದಷ್ಟು ಪರಿಣಾಮ ಅವರ ರಾಜಕೀಯದ ಮೇಲೆ ಒಂದಷ್ಟು ಪರಿಣಾಮ ಬೀರುವಂತಹ ಸಾಧ್ಯತೆ ಇರುವಂತದ್ದು. ಆ ಹಿನ್ನೆಲೆಯಲ್ಲಿ ಫಲಿತಾಂಶಕ್ಕೋಸ್ಕರ ಕಾಯ್ತಾ ಇರುವಂತದ್ದು. ಆ ಮೊದಲು ನಾವು ಸಿದ್ದರಾಮಯ್ಯ ಬರೋದಾದ್ರೆ, ಸಿದ್ದರಾಮಯ್ಯ ಕೂಡ ಫಲಿತಾಂಶ ಏನಾಗುತ್ತೆ ಏನಾಗುತ್ತೆ ಅಂತ ಹೇಳ್ತಾ ಇರುವಂತದ್ದು. ಸಿದ್ದರಾಮಯ್ಯ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ಅನ್ಸುತ್ತೆ?
ವಿಜಯ್ ಅವರೇ, ಬಿಹಾರದ ಚುನಾವಣೆಗೂ ಕರ್ನಾಟಕ ರಾಜಕಾರಣಕ್ಕೂ ಈಗ ಒಂದು ರೀತಿಯಲ್ಲಿ ಅವಿನಾಭಾವ ಸಂಬಂಧ ತರ ಆಗಿದೆ. ಯಾಕೆಂದ್ರೆ ಇಲ್ಲಿ ಅಲ್ಲಿನ ರಿಸಲ್ಟ್, ಯಾಕಂದ್ರೆ ಬಿಹಾರ ಮತ್ತು ಉತ್ತರ ಪ್ರದೇಶ ಇಡೀ ದೇಶದ ರಾಜಕಾರಣವನ್ನು ನಿರ್ಧರಿಸುವಂತ ರಾಜ್ಯಗಳು. ಯಾಕಂದ್ರೆ ಅಲ್ಲಿ ಜಾಸ್ತಿ ಯಾರು ಎಂ ಪಿಗಳು ಬರ್ತಾರೆ, ಅದು ಒಂದು ರೀತಿಯಲ್ಲಿ ಆ ಅಲ್ಲಿ ಕೇಂದ್ರದಲ್ಲಿ ಯಾರು ಚುಕ್ಕಾಣಿ ಹಿಡಿತಾರೆ, ಕೇಂದ್ರ ನಾಯಕತ್ವಕ್ಕೆ ಅದು ತುಂಬಾ ಸಹಾಯ ಮಾಡುವಂತ ರಾಜ್ಯಗಳು.
ಕೇಂದ್ರ ಚುಕ್ಕಾಣಿ ಹಿಡಿಯುವ ನಿಟ್ಟಿನಲ್ಲಿ
ಆದ್ರೆ ಬಿಹಾರ ಮತ್ತು ಕರ್ನಾಟಕಕ್ಕೆ ಬೇರೆ ರೀತಿಯಲ್ಲಿ ಹೋಲಿಕೆ ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಅಭಿವೃದ್ಧಿ ವಿಷಯದಲ್ಲಿ ಆಗ್ಬೋದು, ಇಲ್ಲಿಯ ಮೌಲ್ಯಾಧಾರಿತ ರಾಜಕಾರಣಕ್ಕೆ ಸಂಬಂಧಪಟ್ಟಾಗಲಿ, ಬಿಹಾರ ಬಿಹಾರ ರಾಜಕೀಯಕ್ಕೂ ಕರ್ನಾಟಕಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಕರ್ನಾಟಕ ಅದರದ್ದೇ ಆದ ಹೆಸರಿದೆ. ಅಂದ್ರೆ ಮೌಲ್ಯ ಅಭಿವೃದ್ಧಿ ಆಗ್ಬೋದು, ಮೌಲ್ಯ ಮೌಲ್ಯಾಧಾರಿತ ರಾಜಕಾರಣ ಇರ್ಬೋದು, ಬೇರೆ ಬೇರೆ I T B T ಇರ್ಬೋದು, ಎಲ್ಲದರಲ್ಲೂ ಕೂಡ ನಾವು ಕರ್ನಾಟಕ ಇಡೀ ದೇಶವನ್ನೇ ಒಂಥರ ನಾವು ಮೆಚ್ಚುವಂತ ರೀತಿಯಲ್ಲಿ ಕರ್ನಾಟಕ ಇದೆ.
ಆ ನಾನಾ ರೀತಿ ನಾನಾ ಕಾರಣಗಳಿಂದ ಕೂಡ I I T B T ಇರ್ಬೋದು,
ಆದ್ರೆ ಸದ್ಯದ ಮಟ್ಟಿಗೆ ಅಲ್ಲಿಯ ಚುನಾವಣೆ ಚುನಾವಣಾ ಫಲಿತಾಂಶ ಕರ್ನಾಟಕ ರಾಜಕಾರಣಕ್ಕೆ ತುಂಬಾ ಇಂಪ್ಯಾಕ್ಟ್ ಆಗುವ ತರ ಕಾಣ್ತಾ ಇದೆ. ಯಾಕೆಂದ್ರೆ ಅಲ್ಲಿ ಮಹಾಗಠಬಂಧನ್ ಮತ್ತು N D A N D ಎದು N D A ಸಹಜವಾಗಿ ಒಂದು ರೀತಿಯಲ್ಲಿ ಅವರು ಅಧಿಕಾರ ಕಂಟಿನ್ಯೂ ಮಾಡ್ತಾ ಇದ್ದಾರೆ.
N D A
ನಿತೀಶ್ ಕುಮಾರ್ ಅವರು ಮೂರು ಟರ್ಮ್ ಸಿ ಎಂ ಆಗಿ ನಂತರ ಮಾಡಿ ಬಂದವರು. ಮತ್ತೆ ಅದಕ್ಕೆ ಸಹಜವಾಗಿ ಕೇಂದ್ರದ ಬಿಜೆಪಿ ಸರ್ಕಾರ ಸರ್ಕಾರನೇ ಅವರೊಂದು ರೀತಿಯಲ್ಲಿ ಅಂದ್ರೆ ಎಲ್ಲ ಮಂತ್ರಿಗಳು ಎಲ್ಲ ಒಂದು ವ್ಯವಸ್ಥೆ ಬಿಹಾರ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನು ಅಥವಾ ಮಹಾ ಕಾಂಗ್ರೆಸ್ ನೇತೃತ್ವದ ಮಹಾಗಠಬಂಧನ್ ಅಲ್ಲಿ J D S sorry R J D ಇವರನ್ನೆಲ್ಲ ಸೋಲಿಸಲಿಕ್ಕೆ ಅವರು ಪಣ ತೊಟ್ಟು ನಿಂತಿದ್ದಾರೆ. ಅಂತ ಸಂದರ್ಭದಲ್ಲಿ ಎಷ್ಟೇ ಅವಕಾಶಗಳಿದ್ರು ಕೂಡ ಅಲ್ಲಿ ಆ ಕಾಂಗ್ರೆಸ್ ನ ಒಂದು ಸೋಲು, ಅಂದ್ರೆ ಅಲ್ಲಿ ಕಾಂಗ್ರೆಸ್ ಆಲ್ರೆಡಿ ಅಧಪತನದಲ್ಲಿ ಇರುವಂತದ್ದು. ಈಗ ಕಾಂಗ್ರೆಸ್ ಯಾವ ತರ ಮೇಲೆ ಬರ್ತಾ ಇದೆ, ಅಧಿಕಾರಕ್ಕೆ ಬರುತ್ತಾ, ಇದೆಲ್ಲ ಸನ್ನಿವೇಶಗಳು ಕರ್ನಾಟಕದ ರಾಜಕಾರಣಕ್ಕೆ ಎಫೆಕ್ಟ್ ಆಗುತ್ತೆ, ಮುಖ್ಯವಾಗಿ ಕರ್ನಾಟಕ ಕಾಂಗ್ರೆಸ್ಗೆ. ಸಿದ್ದರಾಮಯ್ಯನವರಿಗೆ ಆ ಅವರು ಕಾಂಗ್ರೆಸ್ ನಾಯಕರಾಗಿ, ಕಾಂಗ್ರೆಸ್ನ ಆಡಳಿತ ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಬಿಹಾರ ಗೆಲ್ಬೇಕಂತ ಅವ್ರು ಹೇಳ್ಬೋದು ಅವರಲ್ಲಿ. ಬಟ್ ಇಂಡೈರೆಕ್ಟ್ ಆಗಿ ಅಲ್ಲಿ ಕಾಂಗ್ರೆಸ್ ವೀಕ್ ಆದಷ್ಟು ಸಿದ್ದರಾಮಯ್ಯನವರ ಬಣ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ ಅಂತ ಅನಿಸುತ್ತೆ. ಯಾಕಂದ್ರೆ ಆ ಅಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಆದಷ್ಟು, ಕಾಂಗ್ರೆಸ್ ಅಥವಾ ಮಹಾಗಠಬಂಧನಲ್ಲಿ ಸ್ಟ್ರಾಂಗ್ ಆದಷ್ಟು ಹೈಕಮಾಂಡ್ ಇನ್ನಷ್ಟು ಬಲಶಾಲಿ ಆಗುತ್ತೆ. ನಾವು ಮುಂಚೆ ಕೂಡ ಚರ್ಚೆ ಮಾಡಿದ್ದೀವಿ, ಆ ಕಾಂಗ್ರೆಸ್ ಹೈಕಮಾಂಡ್ ವೀಕ್ ಆದಾಗ ಸಿದ್ದರಾಮಯ್ಯನವರು, ಅಂದ್ರೆ ಮೊದಲ ಟರ್ಮ್ ಇದು ಸಿಎಂ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗಿನ ಮುಖ್ಯಮಂತ್ರಿ ಅವಧಿಯಲ್ಲಿ ಕಾಂಗ್ರೆಸ್ ಸಿದ್ದರಾಮಯ್ಯ ಭಾರಿ ಸ್ಟ್ರಾಂಗ್ ಆಗಿತ್ತು. ಅಂದ್ರೆ ಅವರು ಅವರೇ ಮಾತೇ ನಡೆಯುವ ತರ ಇತ್ತು. ಬಟ್ ಆದ್ರೆ ಈಗಿನ ಸಂದರ್ಭದಲ್ಲಿ ಅವರು ಸ್ಟ್ರಾಂಗ್ ಇದ್ರು ಕೂಡ, ಅವರು ಬಲಶಾಲಿ ಆಗಿದ್ರು ಕೂಡ ಸ್ವಲ್ಪ ವೀಕ್ ಆಗಿದ್ದಾರೆ. ಯಾಕಂದ್ರೆ ಅಲ್ಲಿ ಡಿ ಕೆ ಶಿವಕುಮಾರ್ ಉಪ ಮುಖ್ಯಮಂತ್ರಿ ಆಗಿದ್ದಾರೆ, ಅವರು ಕಾಂಗ್ರೆಸ್ ಅವರು ಕೂಡ ಒಂದು ಈಕ್ವಲ್ ಪಾರ್ಟ್ನರ್ ಆಗಿದ್ದಾರೆ ಸರ್ಕಾರ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ಲಿಕ್ಕೆ. ಈಗ ಅವರು ಮುಖ್ಯಮಂತ್ರಿ ಪದಕ್ಕೆ ಅವರು ಪ್ರಯತ್ನ ಪ್ರಯತ್ನ ಮಾಡ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಈ ಸಂದರ್ಭದಲ್ಲಿ ಅಲ್ಲಿ ಕಾಂಗ್ರೆಸ್ ಇನ್ನಷ್ಟು ಬಲಶಾಲಿ ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಇನ್ನಷ್ಟು ಬಲಶಾಲಿ ಆಗುತ್ತೆ. ಆಗ ಒಂದೊಂದು ಮಾತನ್ನು ಸಿದ್ದರಾಮಯ್ಯ ಅವರ ಮಾತನ್ನು ಕೇಳುವ ರೀತಿಯಲ್ಲಿ ಆಗುತ್ತೆ. ಅದು ಅವರ ಸ್ಥಾನ ಬದಲಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅವರು ಇನ್ನಷ್ಟು ವೀಕ್ ಆಗ್ತಾರೆ. ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವರು ಖಂಡಿತ ಆ ಆ ಚುನಾವಣೆಯನ್ನು ಕುತೂಹಲದಿಂದ ನೋಡ್ತಾ ಇದ್ದಾರೆ ಅಂತ ಅನಿಸುತ್ತೆ.
ಎದುರು ನೋಡ್ತಾರೆ. ಓಕೆ, ನಾನೀಗ ಅಲ್ಲಿ ಬಿಹಾರದಲ್ಲಿ ಅರವತ್ತೊಂದು ಕ್ಷೇತ್ರಗಳನ್ನ ಕಾಂಗ್ರೆಸ್ ತೆಗೆದುಕೊಂಡಿರುವಂತದ್ದು. ಸೀಟ್ ಶೇರಿಂಗ್ ಅಲ್ಲಿ, ಸೀಟು ಹಂಚಿಕೆಯಲ್ಲಿ ಅರವತ್ತೊಂದು ಕ್ಷೇತ್ರಗಳನ್ನ ಕಾಂಗ್ರೆಸ್ ತೆಗೆದುಕೊಂಡಿರುವುದು. ಅದರಲ್ಲಿ ಎಷ್ಟು ಸ್ಥಾನ ಬರುತ್ತೆ ಅನ್ನುವಂಥದ್ದು ಒಂದು ಭಾಗ. ಅಂದ್ರೆ ನೀವ್ ಹೇಳಿದ ಅನಾಲಿಸಿಸ್ ಪ್ರಕಾರ ಮತ್ತು ಆ ರೀತಿಯ ಪ್ರಕಾರ ಖಂಡಿತವಾಗ್ಲೂ ಕೂಡ ಅದೇ ರೀತಿ ಕೂಡ ಆಗ್ತಾ ಇರುವಂತದ್ದು. ಆ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಮಹಾಗಠಬಂಧನ್ ಒಂದು ಕಡೆ ಒಂದು ಅವ್ರಿಗೆ ಏನಾದ್ರು ಹಿನ್ನಡೆ ಆದ್ರೆ ಅದರ ಜೊತೆಗೆ ಕಾಂಗ್ರೆಸ್ ಇರುವಂತ ಅರವತ್ತೊಂದು ಕ್ಷೇತ್ರಗಳಲ್ಲಿ ಎಷ್ಟು ಸೀಟ್ ಗೆಲ್ಲುತ್ತಂತ ಒಂದ್ ವೇಳೆ ಒಂದ್ ಒಂದು ಅಸ್ಯೂಮೇಷನ್ ಅಥವಾ ಒಂದು ಒಂದು ನಾವು ಒಂದು ಲೆಕ್ಕಾಚಾರ ಹಾಕೋದಾದ್ರೆ, ಒಂದ್ ವೇಳೆ ಅವ್ರಿಗೆ ತೀರಾ ಆ ಫಲಿತಾಂಶದಲ್ಲಿ ತೀರಾ ಹೀನಾಯವಾಗಿ ಏನಾದ್ರು ಕೂಡ ಅವರ ಒಂದು ರಿಸಲ್ಟ್ ಬಂದ್ರೆ, ಪರ್ಫಾರ್ಮೆನ್ಸ್ ಬಂದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲಿ ಸಿದ್ದರಾಮಯ್ಯ ಅವರನ್ನ ಮುಟ್ಟಕ್ಕಾಗೋದಿಲ್ಲ. ಆ ರೀತಿ ಚರ್ಚೆಗಳಾಗಿರುವಂತದ್ದು. ಮತ್ತು ಡಿ ಕೆ ಶಿವಕುಮಾರ್ ಕೂಡ ಆ ಹೈಕಮಾಂಡ್ ಮುಂದೆ ಹೋಗಿ ಇಲ್ಲ ಈ ತರ ರಾಜ್ಯ ರಾಜಕಾರಣದ ಮುಖ್ಯಮಂತ್ರಿ ಬದಲಾವಣೆ, ನಾಯಕತ್ವ ಬದಲಾವಣೆ ಇವೆಲ್ಲವನ್ನು ಕೂಡ ತುಂಬಾ ಗಟ್ಟಿಯಾಗಿ ಹೇಳಕ್ಕಾಗೋದಿಲ್ಲ. ಯಾಕಂದ್ರೆ ಈಗ ಬಿಹಾರದಲ್ಲಿ ಆ ಅಧಿಕಾರ ಇಲ್ಲದೆ ಅವರು ಮೂಲೆ ಗುಂಪು ಸೇರಿರ್ಬೇಕಾದ್ರೆ ಫಲಿತಾಂಶ ಉಲ್ಟಾ ಆದ್ರೆ ಆಗ ಮತ್ತೆ ಅವರು ಇರುವಂತ ರಾಜ್ಯವನ್ನು ಕಳ್ಕೊಳಕ್ಕಾಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ಡಿ ಕೆ ಶಿವಕುಮಾರ್ ಸ್ಟ್ರಾಂಗ್ ಆಗಿ ಅವ್ರ ಮುಂದೆ ಅಪೀಲ್ ಮಾಡಕ್ಕಾಗೋದಿಲ್ಲ. ಅದೇ ರೀತಿ ಸಿದ್ದರಾಮಯ್ಯ ಅವರನ್ನು ಕೂಡ ಹೈಕಮಾಂಡ್ ಕರ್ಸಿ ಮಾತಾಡುವಂತ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಇದು ಖಂಡಿತವಾಗ್ಲೂ ಕೂಡ
ಯಾಕಂದ್ರೆ ಅವರಿಗೆ ಕಾಂಗ್ರೆಸ್ ಅಲ್ಲಿ ಹೀನಾಯ ಸ್ಥಿತಿ ತಲುಪಿದ್ರೆ ಆಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅನ್ನು ಕಳ್ಕೊಳ್ಳುವ ಸ್ಥಿತಿ, ಮನಸ್ಥಿತಿ ಅವರು ಖಂಡಿತ ಇರಲ್ಲ.
ಸ್ವಲ್ಪ ಇದ್ರೆ ಇರೋದು. ಒಂದು ವೇಳೆ ಈ ಎಕ್ಸಿಟ್ ಪೋಲ್ಸ್ ಎಲ್ಲ ಉಲ್ಟಾ ಆಗಿ ಬಿಹಾರದಲ್ಲಿ ಆ ಮಹಾಗಠಬಂಧನ ಅಧಿಕಾರಕ್ಕೆ ಬಂದ್ರೆ ಆ ಕ್ಷಣವೇ ಕೂಡ ನಿಮಗೆ ಹೈಕಮಾಂಡ್ ತುಂಬಾ ಸ್ಟ್ರಾಂಗ್ ಆಗುತ್ತೆ. ಸಿದ್ದರಾಮಯ್ಯ ಅವರು ಎರಡು ಹೆಜ್ಜೆ ಹಿಂದೆ ಇರ್ಬೇಕಾಗುತ್ತೆ. ಅದು ಆಗ ಡಿ ಕೆ ಶಿವಕುಮಾರ್ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಒಂದು ಮಾತುಗಳು ಅಥವಾ ಒಂದು ಅವರ ನಿರ್ಧಾರಗಳು ಆ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ, ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರುತ್ತೆ.
ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ಬಿಡುತ್ತೆ, ಬಟ್ ಅವ್ರ ಪವರ್ ಇನ್ನಷ್ಟು ಬಲಶಾಲಿ ಐತೆ, ಪವರ್ಫುಲ್ ಆಗ್ತಾರೆ.
ಅದು ಫಲಿತಾಂಶ. ಮತ್ತೆ ಈಗಿನ ಫಲಿತಾಂಶವನ್ನು ನೋಡ ಅಂದ್ರೆ ಈಗಿನ ನಾವು ಟೆಂಡರ್ ನೋಡೋದಾದ್ರೆ ಮಹಾಗಠಬಂಧನ್ ತುಂಬಾ ಹಿನ್ನಡೆ ಇರುವಂತದ್ದು, ಮತ್ತೆ ಎನ್ ಡಿ ಎ ತುಂಬಾ ಮುನ್ನಡೆ ಸಾಧಿಸಿರುವಂತದ್ದು. ಫಲಿತಾಂಶ ಈ ರೀತಿ ಎರಡು ಕೂಡ ಆದ್ರೆ, ಮತ್ತು ಜೊತೆಗೆ ಆ ಸಿದ್ದರಾಮಯ್ಯ ಬೆಂಬಲಿಗರು ನೀವ್ ಹೇಳ್ದ ರೀತಿಯಲ್ಲಿ ಬಿಹಾರದಲ್ಲಿ ಗೆಲ್ಬೇಕಂತ ಯಾರೇ ಕೂಡ ಸೋಲ್ಬೇಕಂತ ಹೇಳಿದ್ರೆ ಗೆಲ್ಬೇಕಂತ ಕೂಡ ಪ್ರತಿಜ್ಞೆ ಕೊಟ್ಟರು ಕೂಡ ಅವರ ಬೆಂಬಲಿಗರು ಅಥವಾ ಎರಡನೇ ಹಂತದ ನಾಯಕರು ಎಲ್ಲರೂ ಕೂಡ ಈಗ ಫಲಿತಾಂಶ ಈ ಸರಿ ಹೆಂಗಿದ್ರು ಕೂಡ ನಿಮ್ಗೆ ಎನ್ ಡಿ ಎ ಬಂದೇ ಬರುತ್ತೆ, ಮಹಾಗಠಬಂಧನ್ ಸೋಲುತ್ತೆ, ಸಿದ್ದರಾಮಯ್ಯ ಯಾರು ಕೂಡ ಮುಟ್ಟಕ್ಕಾಗಲ್ಲ ಬಿಡಿ ಅನ್ನುವಂತ ಮಾತುಗಳನ್ನ ಅವ್ರ ಬೆಂಬಲಿಗರು ಹೇಳ್ತಾರೆ.
ಹತ್ತುಕೊಳ್ಳುತ್ತೆ.
ಮತ್ತೆ ವಿಜಯೇಂದ್ರಗೆ ಯಾವ ರೀತಿ ಇದು ಕನೆಕ್ಟ್ ಆಗುತ್ತೆ ಅನ್ನೋದಾದ್ರೆ ನವೀನ್ ಅವರೇ, ಒಂದು ಕಳೆದ ಒಂದು ಒಂದೂವರೆ ವರ್ಷದಿಂದ ಬಿಜೆಪಿ ರಾಜ್ಯಾಧ್ಯಕ್ಷ ಈಗ ಆಗ್ತಾರೆ, ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಈಗ ತುಂಬ್ತಾರೆ, ಅಂದ್ರೆ ಆಲ್ರೆಡಿ ರಾಜ್ಯಾಧ್ಯಕ್ಷರು ಇರುವಂತದ್ದು ಮತ್ತೆ ಆಯ್ಕೆ ಸಂಬಂಧಪಟ್ಟಂತೆ ಇರುವಂತದ್ದು. ಸೊ ಆಗ ಅಧಿಕೃತವಾಗಿ ಇವನ್ನ ವಿಜಯೇಂದ್ರ ಮತ್ತೊಮ್ಮೆ ಆಯ್ಕೆ ಮಾಡ್ತಾರೆ, ಮತ್ತೆ ಇದು ಹೇಳ್ತಾರೆ. ಒಂದು ವರ್ಷದಿಂದ ಕೂಡ ಹೇಳ್ತಾ ಬರ್ತಾ ಇರುವಂತದ್ದು. ಎಷ್ಟು ಮಟ್ಟಿಗೆ ಅಂದ್ರೆ ಎರಡು ಮೂರು ಬಾರಿ ಕಳೆದ ಒಂದು ಒಂದು ಎರಡು ನಾಲ್ಕೈದು ತಿಂಗಳಿಂದ ನಾಳೆ ಅನೌನ್ಸ್ ಆಯ್ತು ಅಂತ, ಅದಕ್ಕೆ ಪೂರಕವಾಗಿ ದೆಹಲಿ ಮಟ್ಟದಲ್ಲಿ ಹೋಗಿ ಎಲ್ಲವೂ ಕೂಡ ಮಾತುಕತೆ ನಾಲ್ಕೈದು ಮಾತುಕತೆ ಮಾಡಿದ್ರು. ಒಂದ್ ರೀತಿಯಲ್ಲಿ ಅತಂತ್ರ ಸ್ಥಿತಿಯಲ್ಲಿ ಇಟ್ಟಿರುವಂತದ್ದು ರಾಜ್ಯಾಧ್ಯಕ್ಷ ಸ್ಥಾನ. ಬೇರೆ ಎಲ್ಲಾ ರಾಜ್ಯಾಧ್ಯಕ್ಷಗಳನ್ನ ಕೂಡ ಆಯ್ಕೆ ಮಾಡೋದು ಕೂಡ ಇಲ್ಲಿ ಆ ಇನ್ನೂ ಕೂಡ ಒಂಥರ ಹಂಗಾಮಿಯಲ್ಲಿ ಇರುವಂತದ್ದು, ಇನ್ನೂ ಕೂಡ ಆಯ್ಕೆ ಮಾಡಿಲ್ಲ.
ಹೌದು, ಈಗ ದಕ್ಷಿಣ ಭಾರತದ ಗೇಟ್ವೇ ಬಿಜೆಪಿ ಕರ್ನಾಟಕದಲ್ಲಿ, ಕರ್ನಾಟಕನೇ ಅವರ ಗೇಟ್ವೇ ಅನ್ನುವ ತರ ದಕ್ಷಿಣ ಭಾರತದಲ್ಲಿ ಪ್ರಚಾರ, ಅಂದ್ರೆ ಅದು ಹೆಸರು ತಗೊಂಡಂತ ಬಿಜೆಪಿ ಕರ್ನಾಟಕದ. ಅದು ಯಡಿಯೂರಪ್ಪನವರ ನಾಯಕತ್ವದಲ್ಲಿ ಮತ್ತು ಅನಂತಕುಮಾರ್ ನಾಯಕತ್ವದಲ್ಲಿ ಬಿಜೆಪಿ ತುಂಬಾ ಸ್ಟ್ರಾಂಗ್ ಆಗಿ ಬೆಳೆದಿದೆ. ಈಗ ಕಾಂಗ್ರೆಸ್ಗೆ ಪರ್ಯಾಯವಾಗಿ ತುಂಬಾ ಸ್ಟ್ರಾಂಗ್ ಆಗಿ ಕರ್ನಾಟಕದಲ್ಲಿ ಇದೆ, ಅದರ ಬೇಸ್ ಇದೆ ಬಿಜೆಪಿ.
ಇದೆ
ಅದು ಯಾವುದೇ ಕ್ಷಣ ನಾವು ಅವಗಣನೆ ಮಾಡುವಂಥದ್ದು, ರಾಜಕೀಯ ಅವಗಣನೆ ಮಾಡುವಂಥದ್ದು ಸ್ಥಿತಿಯಲ್ಲಿ ಇಲ್ಲ. ಒಂದು ಕಾಲದಲ್ಲಿ ಜೆ ಡಿ ಎಸ್ ಇತ್ತು, ಬಟ್ ಬಿಜೆಪಿ ಸ್ಟ್ರಾಂಗ್ ಆಗಿದೆ ಕರ್ನಾಟಕದ ಮಟ್ಟಿಗೆ. ಅದೇ ಬೇಸ್ ಇದೆ, ಕಾರ್ಯಕರ್ತರ ತಳಹದಿ ಇದೆ. ಈಗ ಸಹಜವಾಗಿ ರಾಜ್ಯಾಧ್ಯಕ್ಷರ ಅಂದ್ರೆ ರಾಜ್ಯಾಧ್ಯಕ್ಷರು ಬಿಜೆಪಿಯಲ್ಲಿ ಯಾರು ಸ್ಟ್ರಾಂಗ್ ಆಗಿ ಬರ್ತಾರೆ ಅವರಿಗೆ ಮುಂದಿನ ಮುಖ್ಯಮಂತ್ರಿ ಅನ್ನುವ ರೀತಿಯಲ್ಲಿ ಬಿಜೆಪಿ ಒಳಗಡೆ ಚರ್ಚೆ ಆಗ್ತಾ ಇರೋದು.
ಬಿಂಬಿತ ಆಗ್ತದೆ.
ವಿಜಯೇಂದ್ರ ಅವರು ಅದೇ ಪ್ರಯತ್ನ ಹಾದಿಯಲ್ಲಿರೋದು. ಯಡಿಯೂರಪ್ಪನವರ ವರ್ಚಸ್ಸಿನ ಹಿಂದ್ಗಡೆ ಅವರ ಆ ಶೆಲ್ಟರ್ ತಗೊಂಡು ವಿಜಯೇಂದ್ರ ಅವರು ಆ ಅಧ್ಯಕ್ಷರಾಗಿದ್ದಾರೆ ಕೂಡ. ಆದ್ರೆ ಅವರಲ್ಲಿ ಅವರದ್ದೇ ಆದ ರಾಜಕೀಯದ ಸ್ಟ್ರಾಟಜಿಯಲ್ಲಿ ಅವರ ಪ್ರತಿಸ್ಪರ್ಧಿಗಳಾದಂತಹ ಬಸವ ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತೆ ಇತರ ನಾಯಕರನ್ನು ಒಂದು ರೀತಿಯಲ್ಲಿ ಮೂಲೆ ಗುಂಪು ಮಾಡಿದ್ದಾರೆ, ಅವರನ್ನು ಪಕ್ಷದಿಂದ ವಜಾ ಆಗುವ ಥರನೂ ಮಾಡಿದ್ದಾರೆ. ಅಂದ್ರೆ ಅವರಾಗಿ ಪ್ಯಾರಲ್ ಆಗಿ ತುಂಬಾ ಜೋರಾಗಿ ಅವರು ಸದ್ದು ಮಾಡ್ತಿದ್ರು. ಆದ್ರೆ ಬಿಜೆಪಿ ಮಟ್ಟಿಗೆ ವಿಜಯೇಂದ್ರ ಅವರ ನಾಯಕತ್ವ ಅಷ್ಟಾಗಿ ಅವರ ಕೇಂದ್ರ ನಾಯಕತ್ವಕ್ಕೆ ಆ ನಮ್ಮ ಮಾಹಿತಿಗಳ ಪ್ರಕಾರ ಕೇಂದ್ರ ನಾಯಕತ್ವಕ್ಕೆ ಅಷ್ಟೇನು ಖುಷಿಯಾಗಿಲ್ಲ. ಅಂದ್ರೆ ಒಂದು ಒಳ್ಳೆ ನಾಯಕರನ್ನ ಅವರು ತರಬೇಕು, ವ್ಯಕ್ತಿ ಕೇಂದ್ರಿತವಾಗಿ ಬಿಜೆಪಿ ರಾಜ್ಯದಲ್ಲಿ ಇರಬಾರ್ದು, ಪಕ್ಷ ಕೇಂದ್ರಿತವಾಗಿ ಇರಬೇಕು ಅನ್ನೋದು ಅವರ ಅಭಿಲಾಷೆ.
ಇದಕ್ಕೆ ಪೂರಕ ಒಂದು ಒಂದೂವರೆ ವರ್ಷದಿಂದ ರಾಜ್ಯ ಬಿಜೆಪಿ ಪ್ರತಿಪಕ್ಷ ಮತ್ತು ರಾಜ್ಯ ಬಿಜೆಪಿ ಹೋಗ್ತಾ ಇರುವಂತ ಮೌಲ್ಯಮಾಪನ ಮಾಡಿರುವಂತದ್ದು ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಂತೆ.
ಹಾಗಾಗಿ ಈ ನಾಯಕತ್ವದ ಬದಲಾವಣೆಗೆ ಖಂಡಿತ ಅಲ್ಲೇ ಬಿಜೆಪಿಯ ರಾಜ್ಯದ ನಾಯಕತ್ವದ ಬದಲಾವಣೆಗೆ ಅವರು ಖಂಡಿತ ಕೇಂದ್ರದ ಅಲ್ಲಿ ವರಿಷ್ಠರು ಆಲೋಚನೆ ಮಾಡ್ತಾ ಇರೋದು ಅಂತೂ ಸ್ಪಷ್ಟ. ಆದ್ರೆ ಯಾವಾಗ ಏನು ಅಂತ ಗೊತ್ತಿಲ್ಲ. ಅಥವಾ ಇವನ್ನೇ ಕಂಟಿನ್ಯೂ ಮಾಡ್ಬೇಕಾ, ಇನ್ನೊಬ್ಬ ನಾಯಕರನ್ನ ಸೃಷ್ಟಿ ಮಾಡಿ ಅಥವಾ ಅವರನ್ನು ಬಲಪಡಿಸಿ ನಂತರ ಚೇಂಜ್ ಮಾಡಬೇಕೆನ್ನುವುದು. ಆದ್ರೆ ಬಿಹಾರ ಚುನಾವಣೆ ಒಂದು ಇನ್ನೊಂದು ಏನಂದ್ರೆ ಬಿಜೆಪಿಯಲ್ಲಿ ಬಿಹಾರ ಚುನಾವಣೆಯನ್ನು ಕೂಡ ಒಂದು ರೀಸನ್ ಆಗಿತ್ತು. ಅಂದ್ರೆ ಬಿಹಾರ ಚುನಾವಣೆ ಆಗ್ಲಿ, ನಂತರ ನಾಯಕತ್ವ ಬದಲಾವಣೆ ಬಗ್ಗೆ ಆಲೋಚನೆ ಮಾಡೋಣ ಅಥವಾ ಅದನ್ನ ಅದನ್ನ ಅದ್ರ ಬಗ್ಗೆ ನಿರ್ಧಾರ ತಗೊಳ್ಳೋಣ
ಯಾಕಂದ್ರೆ ಕಳೆದ ಇದಕ್ಕೆ ಯಾಕೆ ಬಿಹಾರ ಚುನಾವಣೆ ಯಾಕೆ ವೇಟ್ ಮಾಡ್ತಾ ಇದ್ರು ಅಂದ್ರೆ, ಕಳೆದ ಮೂರ್ ತಿಂಗಳಿಂದನೂ ಕೂಡ ಅವರು ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ಬಿಹಾರ ಚುನಾವಣೆಯಲ್ಲಿ ಅವರು ತುಂಬಾ ಬ್ಯುಸಿ ಆಗಿದ್ರು. ವಿಜಯೇಂದ್ರ ಹೋಗಿದ್ದಾರೆ, ಯಡಿಯೂರಪ್ಪ ನಾಯಕರನ್ನ ಭೇಟಿ ಮಾಡೋದಕ್ಕೆ ಯಡಿಯೂರಪ್ಪ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ನಾವು ಹೇಳಿದ್ರು ಬಿಹಾರ ಚುನಾವಣೆ ಬಿಸಿ ಇದ್ದ ನಂತರ ಬರ್ಲಿ, ನಂತರ ಬರ್ಲಿ, ನಂತರ ಮಾತಾಡೋಣ ಅಂತ. ಅಂದ್ರೆ ಬಿಹಾರ ವಿಧಾನಸಭಾ ಚುನಾವಣೆಗೆ ವೇಟ್ ಮಾಡ್ತಾ ಇದ್ರು.
ವೆಯ್ಟ್ ಮಾಡ್ತಿದ್ದಾರೆ. ಹಾಗಾಗಿ ವಿಜೇಂದ್ರ ಅವರು ಖಂಡಿತ ಕುತೂಹಲವಾಗಿ, ಅಂದ್ರೆ ಅವರು ಸ್ವಲ್ಪ ಆತಂಕದಲ್ಲಿದ್ದಾರೆ. ಅಂದ್ರೆ ನನ್ ಅಲ್ಲ ಅವ್ರಿಗೆ ಅವರು ಅದನ್ನ ಬಿಜೆಪಿ ಬರಬೇಕು, ಮಹಾ ಇದು N D A Nitish Kumar ಮತ್ತು ಬಿಜೆಪಿಯ ಒಂದು ಒಗ್ಗಟ್ಟಿನ ಪ್ರದರ್ಶನದಿಂದ ಅಲ್ಲಿ ಸರ್ಕಾರ ಮಾಡಬೇಕು ಅನ್ನೋ ಬಗ್ಗೆ ಅವ್ರು ಖಂಡಿತವಾಗಿ ಅವ್ರಿಗೆ ಅವರ ಮನಸ್ಸಲ್ಲಿ ಅದೇ ಇರುತ್ತೆ. ಆದ್ರೆ ಅವರ ಬೆಂಬಲಿಗರ ಒಂದು ರೀತಿಯಲ್ಲಿ ಇಲ್ಲಿ ಸಿದ್ದರಾಮಯ್ಯ ಅವರ ಬೆಂಬಲಿಗರು ಯಾವ ತರ ಆಲೋಚನೆ ಮಾಡ್ತಾರೆ ಅದೇ ತರ ಅವರೇ ಅವರ ಬೆಂಬಲಿಗರ ಕಡೆಯಿಂದ ಅಯ್ಯೋ ಒಂದು ರೀತಿಯಲ್ಲಿ ಮಹಾಕೂಟ ಸ್ಟ್ರಾಂಗ್ ಆಗ್ಲಿ ಅಥವಾ ಆಗ ಇಲ್ಲಿ ಬಿಜೆಪಿ ಈಗ ಅನಿವಾರ್ಯವಾಗಿ ವಿಜಯೇಂದ್ರವನ್ನು ಇಡಬೇಕಾಗಿ ಅಂದ್ರೆ ಅಧ್ಯಕ್ಷ ಸ್ಥಾನ ಮುಂದುವರಿಸಬೇಕು ಅನ್ನೋ ಸ್ಥಿತಿ ಕ್ರಿಯೇಟ್ ಆಗ್ಲಿ.
ಬೆಂಬಲಿಗರು ಕೂಡ ಅದೇ ರೀತಿ ಇದ್ರು.
ಅಂದ್ರೆ ಬಿಜೆಪಿ ಕೇಂದ್ರ ನಾಯಕತ್ವ ಈಗ ಎಷ್ಟು ಬಲಶಾಲಿಯಾಗಿದೆ ಅಂದ್ರೆ ಅಂತ ಮಾತು ಯಾವ್ದನ್ನು ಕೇಳುವ ಸ್ಥಿತಿಯಲ್ಲಿಲ್ಲ.
ಇಲ್ಲ,
ಯಾಕಂದ್ರೆ ಅವರೇ ನಿರ್ಧಾರ ತಗೋತಾರೆ, ಅವ್ರಿಗೆ ಗೊತ್ತಿದೆ ರಾಜ್ಯದಲ್ಲಿ ಏನ್ ಮಾಡ್ಬೇಕು, ಅವರವರದೇ ಸರ್ವೆ ಮಾಡಿರ್ತಾರೆ. ಆದ್ರೆ ಒಂದು ರೀತಿಯಲ್ಲಿ ಅವರ ಅಂದ್ರೆ ಅವರ ಬಣದ ಅಂದ್ರೆ ಅವರ ಬೆಂಬಲಿಗರು ಸ್ವಲ್ಪ ಚರ್ಚೆ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಅವರು ಅಂತೂ ಕುತೂಹಲ ಕುತೂಹಲಿಗಳಾಗಿ ನೋಡ್ತಾ ಇದ್ದಾರೆ. ಅದ್ರ ಜೊತೆಗೆ ಡಿ ಕೆ ಶಿವಕುಮಾರ್ ಅವರು, ನೀವು ಸಿದ್ದರಾಮಯ್ಯ ಅವರು ಆ ಅವರ ಬೆಂಬಲಿಗರು ಯಾವ ರೀತಿ ಆಲೋಚನೆ ಮಾಡ್ತಾರೆ, ಡಿ ಕೆ ಶಿವಕುಮಾರ್ ಸ್ವತಃ ಅದನ್ನು ಆಲೋಚನೆ ಮಾಡ್ತಾರೆ, ಅಲ್ಲಿ ಸ್ಟ್ರಾಂಗ್ ಆಗ್ಲೇಬೇಕು ಅಂತ.
ಹೌದು, ಮಹಾಗಠಬಂಧನ್ ಸ್ಟ್ರಾಂಗ್ ಆಗ್ಬೇಕು. ಅದು ಕಾಂಗ್ರೆಸ್ ತೆಗೆದುಕೊಂಡ ಅರವತ್ತೊಂದು ಸೀಟ್ಗಳಲ್ಲಿ ಹೆಚ್ಚು ಸ್ಥಾನ ಗೆದ್ರೆ ಆ ನನಗೆ ಒಂದಷ್ಟು ಮಾತು ಹೇಳೋದಕ್ಕೆ ಒಂದಷ್ಟು ಬಲ ಬರುತ್ತೆ ಅನ್ನುವಂಥದ್ದು.
ಇವರಿಗೆ ಇವರಿಗೆ ಮಾತು ಬರುತ್ತೆ, ಇವರಿಗೆ ಒಂದು ರೀತಿಯಲ್ಲಿ ಸಪೋರ್ಟ್ ಮಾಡ್ತಿರುವಂತ Mallikarjuna Kharge A C C ಮುಖ್ಯಸ್ಥರು ಅವರಿಗೆ ಬಲ ಬರುತ್ತೆ. ಯಾಕಂದ್ರೆ ಅವರು ಎ ಸಿ ಸಿ ಮುಖ್ಯ ಅಧ್ಯಕ್ಷರಾಗಿದ್ದಾರೆ, ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಜೊತೆಗೆ ರಣದೀಪ್ ಸಿಂಗ್ ಸುರ್ಜೇವಾಲ್ ಇವರಿಗೆ ಒಂದು ರೀತಿಯಲ್ಲಿ ಬೆಂಬಲ ಕೊಡ್ತಿರೋರು, ಅವರ ಮಾತುಗಳು ನಡೆಯುತ್ತೆ. ಹಾಗಾಗಿ ಅದು ಖಂಡಿತವಾಗಿ ಡಿ ಕೆ ಶಿವಕುಮಾರ್ ಅಲ್ಲಿ ಮಹಾಗಠಬಂಧನ ಎದ್ದಷ್ಟು ಇವರು ಕೂಡ ಬಲಶಾಲಿ ಆಗ್ತಾರೆ ಅನ್ನೋದು ಸ್ಪಷ್ಟ.
ಖಂಡಿತ ಅದು ಖಂಡಿತವಾಗಿ ಇರುವಂತದ್ದು. ಮತ್ತೊಂದ್ ಕಡೆ ಜೆಡಿಎಸ್ ಮೂರು ಪಕ್ಷಗಳನ್ನ ನಾವು ಅವಲೋಕನ ಮಾಡಿದಾಗ ಜೆಡಿಎಸ್ ಇಂದಲೂ ಕೂಡ ಫಲಿತಾಂಶ ಏನಾಗಬಹುದು, ಏನಾಗುತ್ತೆ ಅನ್ನುವಂಥ ಒಂದಷ್ಟು ಕುತೂಹಲ ಇರುವಂತದ್ದು. ಯಾಕೆಂತಂದ್ರೆ ಆ ಸ್ಥಳೀಯವಾಗಿ ಅಲ್ಲಿ ಪ್ರಾದೇಶಿಕ ಪಕ್ಷವನ್ನ ಜೊತೆಗೂಟ್ಕೊಂಡು ಅಲ್ಲಿ ಏನು ಎನ್ ಡಿ ಎ ಮಾಡಿರುವಂತದ್ದು, ಮತ್ತು ಜೊತೆಗೆ ಬಿಜೆಪಿ ಅಲ್ಲಿ ಇದ್ದು ಅಂದ್ರೆ ಬಿಜೆಪಿ ತಳಮಟ್ಟದಲ್ಲಿ ಸ್ಟ್ರಾಂಗ್ ಇದ್ರು ಕೂಡ ಬಿಜೆಪಿಗೆ ನಿಮ್ಗೆ ನಾಯಕರಿಲ್ಲ ಬಿಹಾರದಲ್ಲಿ. ಈಗ ಅದಕ್ಕೆ ಸಿಎಂ ಅಭ್ಯರ್ಥಿಯನ್ನ ನಿಮ್ಗೆ ಆ ನಿತೀಶ್ ಕುಮಾರ್ ಅನ್ನ ಘೋಷಣೆ ಮಾಡಿರುವಂತದ್ದು. ಮತ್ತೆ ಅಲ್ಲಿ ಅವರ ಪ್ರಾದೇಶಿಕ ಪಕ್ಷದ ಸಹಾಯ ಇಲ್ಲದೆ ಅಧಿಕಾರ ಮಾಡಕ್ಕೆ ಸಾಧ್ಯ ಆಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ಅಲ್ಲಿ ನಿತೀಶ್ ಕುಮಾರ್ ನಿತೀಶ್ ಕುಮಾರ್ ಹೆಚ್ಚು ಬಲ ಬಂದ್ರೆ ಅಥವಾ ನಿತೀಶ್ ಕುಮಾರ್ ಗೆದ್ದು ಸಿಎಂ ಆದ್ರೆ ಈ ಪ್ರಾದೇಶಿಕ ಪಕ್ಷವು ಗಣನೆಗೆ ತೆಗೆದುಕೊಳ್ತಾರೆ ಅನ್ನುವಂತಹ ಒಂದು ರೀತಿಯಲ್ಲಿ ಆ ದೂರಾಲೋಚನೆ ಅಥವಾ ಆ ರೀತಿ ಒಂದು ಮನಸ್ಥಿತಿ ಕೂಡ ಈಗ ಜೆಡಿಎಸ್ ಪಾಳ್ಯದಲ್ಲಿ ಹೇಳುವಂಥದ್ದು.
ಹೌದು, ಯಾಕಂದ್ರೆ ನಿತೀಶ್ ಕುಮಾರ್ ಅವರದ್ದು ಜೆ ಡಿ ಯು ಅಲ್ಲಿ ಆ ಮುಂಚಿನ ರೀತಿ ಕಳೆದ ವಿಧಾನಸಭೆಯಲ್ಲಿ ಅವರು ಎಷ್ಟು ಸೀಟ್ಗಳನ್ನು ತಗೊಂಡಿದ್ದರು ಅಥವಾ ಅದಕ್ಕೆ ಸಮೀಪವಾಗಿ ಈಗ ತಗೋತಾರ ಅಥವಾ ಅಂದ್ರೆ ಹೆಚ್ಚು ಕಮ್ಮಿ ಅದೇ ಅಂದ- ಅಂದಾಜಲ್ಲಿ ಅದೇ ಅದೇ ಸ್ಥಾನದಲ್ಲಿ ಇದ್ರೆ
ಯಾಕಂದ್ರೆ ಇಬ್ರು ಕೂಡ ಆ ಇದು ಜೆಡಿಯು ಮತ್ತೆ ಬಿಜೆಪಿ ಇಬ್ರು ಕೂಡ ನೂರ ಒಂದು ನೂರ ಒಂದು ಕ್ಷೇತ್ರಗಳ ಸಮಬಲವಾಗಿ ಸೀಟು ಹಂಚಿಕೆ ಮಾಡಿರುವಂತದ್ದು.
ಹಂಚಿಕೆ ಮಾಡಿ ಅಲ್ಲಿ ಈಗ ಜೆ ಡಿ ಯು ಬಲಶಾಲಿಯಾಗಿ ಅಥವಾ ಸ್ವಲ್ಪ ಆ,
ಕಳೆದ ಬಾರಿಗಿಂತ ಸ್ವಲ್ಪ ಜಾಸ್ತಿ ಸ್ಥಾನ ತೆಗೆದುಕೊಂಡ್ರೆ
ಜಾಸ್ತಿ ತಗೊಂಡ್ರೆ ಮತ್ತೆ ಅವರು ಅದನ್ನೇ ಸ್ಥಾನ ಅದೇ ಯಥಾಸ್ಥಿತಿಯನ್ನು ಮುಂದುವರಿಸಿದ್ರು ಕೂಡ ಸ್ಥಳೀಯ ರೀಜನಲ್ ಪಾರ್ಟಿಯ ಅಂದ್ರೆ ಅಗತ್ಯತೆ ಮತ್ತಷ್ಟು ಅಂದ್ರೆ ಅದರ ಅದರ ಅಗತ್ಯತೆ ಅದ್ರ ಬಗ್ಗೆ ಇದೆ ಅನ್ನೋದು ಗೊತ್ತಾಗುತ್ತೆ.
ಖಂಡಿತ ಇದೆ ಅನ್ನೋದು
ಅದು ಕರ್ನಾಟಕದಲ್ಲಿ ಕೂಡ, ಯಾಕಂದ್ರೆ ಜೆ ಡಿ ಎಸ್ ಕೂಡ ಅದರದ್ದೇ ಆದ ಪಾರ್ಟಿ ಬೇಸ್ ಇದೆ. ಅದು ಈ ಕಡೆ ಕಳೆದ ಚುನಾವಣೆ ಅಸೆಂಬ್ಲಿ ಚುನಾವಣೆಯಲ್ಲಿ ಬೇರೆ ಬೇರೆ ರಾಜಕಾರಣಿಗಳಿಗೆ ಅವರದೇ ಮಾಡಿದ ಕೆಲವು ತಪ್ಪುಗಳಿಂದಾಗಿ ಜೆ ಡಿ ಎಸ್ ಕಡಿಮೆ ಸ್ಥಾನ ತಗೊಂಡಿರ್ಬೋದು. ಆದ್ರೆ ಅವರದೇ ಆದ ಒಂದು ಬೆಂಬಲ, ಅವರದೇ ಜನ ಬೆಂಬಲ ಇರುವಂತದ್ದು ಪಾರ್ಟಿ, ರೀಜನಲ್ ಪಾರ್ಟಿ.
ಲೋಕಸಭಾ ಚುನಾವಣೆಯಲ್ಲಿ ಗೊತ್ತಾಯ್ತು
ಅಂದ್ರೆ ಎರಡು ಇತ್ತೀಚಿನ ಜನ ಅಷ್ಟೇನು ಸೀಟು ತಗೊಂಡಿಲ್ಲದ್ರು ಕೂಡ ಅವರು ಸರ್ಕಾರ ನಡೆಸಿದ ಒಂದು ಅನುಭವ ಇರುವಂತದ್ದು, ಎರಡು ಬಾರಿ ಅನುಭವ ಇದೆ.
ಎರಡು ಬಾರಿ ಎರಡು ಬಾರಿ ಮುಖ್ಯಮಂತ್ರಿ.
ಹಾಗಾಗಿ ಅವರಿಗೆ ಎರಡೂ ಕೂಡ ಇದಾಗುತ್ತೆ. ಅಂದ್ರೆ ಒಂದು ರೀತಿಯಲ್ಲಿ ಅಲ್ಲಿ ಬಿಜೆಪಿ ಸ್ಟ್ರಾಂಗ್ ಆದ್ರೆ ಅವ್ರಿಗೆ ಸ್ವಲ್ಪ ಆತಂಕ ಇದ್ದೇ ಇರುತ್ತೆ. ಅಲ್ಲಿ ನಿತೀಶ್ ಕುಮಾರ್ ಸ್ಟ್ರಾಂಗ್ ಆಗಿ ಬೆಳೆದ್ರೆ ಆಗ ಜೆ ಡಿ ಎಸ್ ನ ಆಸೆ ಇನ್ನಷ್ಟು ಚಿಗುರುತ್ತೆ ಅಂತ ಅನಿಸುತ್ತೆ.
ಓಕೆ, ಖಂಡಿತವಾಗ್ಲೂ ಕೂಡ ಇದು ಇವತ್ತಿನ ವಿಶ್ಲೇಷಣೆ. ಮತ್ತು ನವೀನ್ ಅವರು, ಈಗ ಫಲಿತಾಂಶ ಪ್ರಕಟವಾದ ಬಳಿಕ ಈ ರಾಜ್ಯ ರಾಜಕಾರಣದ ಪರಿಣಾಮ ಏನು ಬೀರುತ್ತೆ ನಾವು ವಿಶ್ಲೇಷಣೆ ಮಾಡಿದಲ್ವಾ? ಸಿದ್ದರಾಮಯ್ಯ ಅವರ ಹೇಳಿಕೆ, ಡಿ ಕೆ ಶಿವಕುಮಾರ್ ಹೇಳಿಕೆ, ವಿಜೇಂದ್ರ ಹೇಳಿಕೆ, ಅವರ ಹೇಳಿಕೆಯಲ್ಲೇ ಗೊತ್ತಾಗುತ್ತೆ ಫಲಿತಾಂಶ ಯಾವ ರೀತಿ ಸ್ವೀಕಾರ ಮಾಡಿದ್ದಾರೆ ಅನ್ನುವಂಥದ್ದು. ವೀಕ್ಷಕರೇ, ಇನ್ನ ಮಧ್ಯಾಹ್ನ ಹನ್ನೆರಡೂವರೆ ಒಂದ್ ಗಂಟೆ ಅಷ್ಟೊತ್ತಿಗೆ ಒಂದು ಸ್ಪಷ್ಟ ಚಿತ್ರಣ, ಫಲಿತಾಂಶ ಸ್ಪಷ್ಟ ಚಿತ್ರಣ ಹೊರಬೀಳುತ್ತೆ. ಖಂಡಿತವಾಗ್ಲೂ ಕೂಡ ರಾಜ್ಯ ರಾಜಕಾರಣದ ಮೇಲೆ ಇವತ್ತು ಫಲಿತಾಂಶವಾದ ಬಳಿಕ ಒಂದಷ್ಟು ಬೆಳವಣಿಗೆಗಳಿಗೆ ಪೂರಕವಾಗುವಂತಹ ನಿರ್ಧಾರ ಫಲಿತಾಂಶದ ಮೇಲೆ ನಿಂತಿರುವಂತದ್ದು ವೀಕ್ಷಕರೇ.